ಸ್ವಚ್ಛತೆ ಅನ್ನೋದು ಏನಾದ್ರು ಮಾಡ್ತಾರೆ?
ಏನು ಭೀ ಮಾಡ
ಮುರುಮ್ ಹಾಕ್ಯಾರಂತಲ್ರಿ ಇಲ್ಲಿ ರೀಸೆಂಟ್.
ಇಲ್ಲ ಇಲ್ಲ, ಯಾರು.
ಸರ್, ಇದು ನೋಡಿ ಸರ್,
ರಸ್ತೆ ಮಾಡ್ಯಾರ ಅಂತ ಅನ್ನೋದು ನಮಗಂತೂ ಗೊತ್ತಿಲ್ಲ ರೀ.
ರಸ್ತೆ ಅದು ಏನ್ರಿ ಮಾಡ್ಯಾರ? ಯಾವ ಚರಂಡಿನೂ ಕಾಣ್ತಾ ಇಲ್ಲ.
ನಮಸ್ಕಾರ ವೀಕ್ಷಕರೇ, ಉದಂತ ನ್ಯೂಸ್ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಪ್ರವೀಣಿ. ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆ ಮತ್ತು I T B T ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು. ಈ ಪ್ರಿಯಾಂಕ್ ಖರ್ಗೆ ಅವರ ತವರು ಕ್ಷೇತ್ರ ಕಲಬುರಗಿ ಜಿಲ್ಲೆ. ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಆಳಂದ್ ತಾಲೂಕು. ಆಳಂದ್ ತಾಲೂಕಿನ ಶಾಸಕರು ಬಿ ಆರ್ ಪಾಟೀಲ್ ಅವರು. ಇವತ್ತು ಬಿ ಆರ್ ಪಾಟೀಲ್ ಅವರು ಭ್ರಷ್ಟಾಚಾರವೆಂದರೆ ಸಿಡಿಮಿಡಿಗೊಳ್ತಕ್ಕಂಥದ್ದು ಮತ್ತು ಧ್ವನಿ ಎತ್ತಕ್ಕಂಥವ್ರು. ಯಾಕೆ ಈ ವಿಷಯನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ I T B T ಮತ್ತು ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರ ತವರು ಕ್ಷೇತ್ರ ಕೂಡ ಹೌದು. ಇವತ್ತು ಆಳಂದ್ ತಾಲೂಕಿನ ಶಾಸಕರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಕ್ಕಂಥವ್ರು, ಭ್ರಷ್ಟಾಚಾರವನ್ನು ಹೊರಗೆ ಎತ್ತಕ್ಕಂಥವ್ರು ಅನ್ನೋದು ಬಿ ಆರ್ ಪಾಟೀಲ್ ಅವರು. ಹಾಗಿದ ಮೇಲೆ ಬಿ ಆರ್ ಪಾಟೀಲ್ ಅವರ ತವರು ಕ್ಷೇತ್ರ ಆಗಿರ್ತಕ್ಕಂಥ ಆಳಂದ್ ತಾಲೂಕಿನ ಆಳಂದ್ ತಾಲೂಕಿನ ಪಡಸೌಳ್ಗಿ ಗ್ರಾಮದ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಯಾಕೆ ಈ ಪಡಸೌಳಿ ಗ್ರಾಮ ಪಂಚಾಯತಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಆಳಂದ್ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ಅವರ ಗಮನಕ್ಕೆ ಬರ್ಲಿಲ್ವಾ? ಇದು ಒಂದ ಗ್ರಾಮ ಪಂಚಾಯತಿ ಬಗ್ಗೆ ಮಾತಾಡ್ತಕ್ಕಂಥದ್ದು. ಇನ್ನುಳಿದ ಗ್ರಾಮ ಪಂಚಾಯತಿ ಬಗ್ಗೆ ಯಾವ ರೀತಿ ಅದ ಅನ್ನೋದು ಇನ್ನು ಮುಂದಿನ ದಿನಗಳಲ್ಲಿ ಒಂದೊಂದೇ ಗ್ರಾಮ ಪಂಚಾಯತಿ ಬಗ್ಗೆ ಭ್ರಷ್ಟಾಚಾರವನ್ನು ಹೊರಹಾಕುವ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಶಾಸಕರೇ, ಇವತ್ತು ಇಡೀ ಜಿಲ್ಲೆ ಅಲ್ಲದೆ ರಾಜ್ಯದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತುವಂತವರು ತಮ್ಮ ತವರು ಕ್ಷೇತ್ರದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಡ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ನೀವು ಧ್ವನಿ ಎತ್ತ ಇಲ್ಲ, ಯಾಕೆ ಸೈಲೆಂಟ್ ಆಗಿರತಕ್ಕಂಥದ್ದು ಎಲ್ಲಿದೆ ಅಂತ ಕೇಳ್ತಾ ಇದ್ದೀರಾ? ನಾವು ದಾಖಲೆಗಳನ್ನು ಹಿಡಿದು ಮಾತಾಡ್ತಾ ಇದ್ದೀವಿ, ದಾಖಲೆಗಳ ಸಮೇತ ಮತ್ತು ಬರೀ ದಾಖಲೆಗಳನ್ನೇ ನೋಡಿ ಮಾತಾಡ್ತಾ ಇಲ್ಲ. ದಿನಾಂಕ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪಡಸೌಳ್ಗಿ ಗ್ರಾಮ ಪಂಚಾಯತಿಗೆ ಹೋಗಿ ಒಂದೊಂದೇ ಕಾಮಗಾರಿಗಳನ್ನು ವೀಕ್ಷಣೆ ಮಾಡಿ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯ ಬಗ್ಗೆ ಕುರಿತು ಇವತ್ತು ಮಾತಾಡ್ತಾ ಇದ್ದೀವಿ. ಯಾಕೆ ಇಷ್ಟು ದಿನದ ಮೇಲೆ ಈ ಕಾಮ ಅಂದ್ರೆ ಅಲ್ಲಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ಕಾನೂನು ರೀತಿಯಲ್ಲಿ ಅಧಿಕಾರಿಗಳಿಗೆ ತಾಲೂಕು ಯುವ ಆಗಿರ್ತಕ್ಕಂಥ ಮಾನಪ್ಪ ಕಟ್ಟಿಮನಿಯವರಿಗೆ ಒಂದು ಅರ್ಜಿ ಕೊಡ್ತೀವಿ. ಪಡಸೌಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾಮಗಾರಿಯ ಮಾಹಿತಿ ಪ್ರತಿಗಳನ್ನು ಕೊಡಿ ಅಂತ ಹೇಳಿ ನಾವು ಅರ್ಜಿ ಕೊಟ್ಟಿದ್ದೀವಿ. ಇವತ್ತು ಪಡಸೌಳಿ ಗ್ರಾಮ ಪಂಚಾಯತಿಯಲ್ಲಿ ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಹದಿನೈದು ಜನ. ಈ ಹದಿನೈದು ಜನರಲ್ಲಿ ಒಬ್ಬರು ಅಧ್ಯಕ್ಷರು ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥವ್ರು ನಿರ್ಮಲಾ ಕೈಲಾಶ್ ಬಿರಾದಾರ್, ಉಪಾಧ್ಯಕ್ಷರಾಗಿರ್ತಕ್ಕಂಥವ್ರು ಶಾಂತಪ್ಪ ಬಸಣ್ಣಪ್ಪ ಚಲಗೇರಿ. ಇವರು ಉಪಾಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸ್ತಕ್ಕಂಥದ್ದು. ಇವರ ಮೇಲೆ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥವ್ರು ಯಾರು ಅನ್ನೋದಾದ್ರೆ ಈ ಹಿಂದೆ ಸಿದ್ದರಾಮ್ ಬಬ್ಲೇಶ್ವರ್ ಅವರು ಮೂಲತಃ ಅಫ್ಜಲ್ಪುರ್ ತಾಲೂಕಿನ ಮಾತೋಳಿ ಗ್ರಾಮದವರು. ಈ ಸದ್ಯದಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥದ್ದು ಅಭಿವೃದ್ಧಿ ಅಧಿಕಾರಿಯಾಗಿ ಶಿವಕುಮಾರ್ ಬಿರಾದಾರ್. ಆ ಒಂದು ಗ್ರಾಮ ಪಂಚಾಯತಿಗೆ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಉದಂತ ನ್ಯೂಸ್ ತಂಡ ಭೇಟಿ ಕೊಟ್ಟಾಗ, ಸುಮ್ನೆ ಹೋಗಿ ಭೇಟಿ ಕೊಡ್ಲಿಲ್ಲ, ದಾಖಲೆಗಳನ್ನು ಹಿಡಿದುಕೊಂಡು ಆ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿರ್ತಕ್ಕಂಥ ಕಾಮಗಾರಿಗಳ ಬಗ್ಗೆ ವೀಕ್ಷಣೆ ಮಾಡಿದಾಗ ಕೆಲವೊಂದು ವರ್ಕ್ಗಳಿಗೆ ಭೇಟಿ ಕೊಟ್ಟಿದೀವಿ, ಅಲ್ಲಿ ಎಷ್ಟೋ ಕಾಮಗಾರಿಗಳನ್ನು ಮಾಡಿದ್ದೀನಿ ಅಂತ ಹೇಳಿ ಎಷ್ಟೋ ವರ್ಕ್ಗಳಿರ್ತಕ್ಕಂಥ ಇಲ್ಲಿ ನಮ್ಮ ಹತ್ರ ಇರ್ತಕ್ಕಂಥ ದಾಖಲೆ ನೋಡಿ. ಏನ್ ಮಾಡಿದ್ದಾರೆ ಅಂತಂದ್ರೆ, ಪಡ್ಸೋಳಿ ಗ್ರಾಮದ ವಾರ್ಡ್ ನಂಬರ್ ಒಂದರಲ್ಲಿ ಹಸನ್ ಮುಲ್ಗೆ ಮನೆಯಿಂದ ಬೈಪಾಸ್ ರಸ್ತೆಯವರಿಗೆ ಸಿಸಿ ಚರಂಡಿ ನಿರ್ಮಾಣ ಮಾಡಿದ್ದೀನಿ ಅಂತ ಹೇಳಿ ಏನ್ ಮಾಡಿದ್ದಾರೆ ಅಂದ್ರೆ ಕ್ರಿಯಾ ಯೋಜನೆಯಲ್ಲಿ ಎಂಬತ್ತು ಸಾವಿರ ರೂಪಾಯಿ ಹಣವನ್ನು ಇಟ್ಟಿರ್ತಕ್ಕಂಥದ್ದು. ಇಲ್ಲಿ ಖರ್ಚು ಹಾಕಿರ್ತಕ್ಕಂಥದ್ದು ಎಷ್ಟು? ಎಪ್ಪತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತೆಂಟು ರೂಪಾಯಿ ಖರ್ಚು ಮಾಡಿದ್ದಾರೆ. ಹಾಗಾದ್ರೆ ಈ ವರ್ಕ್ ಮಾಡಿದ್ದಾರಾ? ಒಂದ್ಸಾರಿ ನಾನು ನೋಡೋದು ಅಷ್ಟೇ ಅಲ್ಲ, ಗ್ರಾಮವಾಗ್ಲಿ ತಾಲೂಕನಾಗ್ಲಿ ಇಡೀ ಜಿಲ್ಲೆ ಆಗ್ಲಿ ರಾಜ್ಯದಾದ್ಯಂತ ಇಂಥ ಒಂದು ಭ್ರಷ್ಟಾಚಾರದ ವರ್ಕ್ಗಳನ್ನ ನೀವು ನೋಡ್ಲೇಬೇಕು. ನೋಡಿ ಯಾವ ರೀತಿಯಾದ ಸಿಸಿ ಚರಂಡಿ ರಸ್ ಸಿಸಿ ಚರಂಡಿ ನಿರ್ಮಾಣ ಮಾಡಿದ್ದಾರೆ ಅನ್ನೋದು ಆ ಪ್ಲೇಸಿಗೆ ಹೋಗಿ ಮಾತಾಡಿದೀನಿ, ಆ ಪ್ಲೇಸ್ ಅಲ್ಲಿ ಇರ್ತಕ್ಕಂಥದ್ದು ಅವ್ರ ಮನೆ ಹತ್ರ ಮಾತಾಡಿದೀನಿ, ಅವರಿಗೂ ಕೂಡ ಮಾತಾಡ್ತಿದ್ದೀನಿ, ಏನೆಲ್ಲ ಇದೆ ಅನ್ನೋದು ನೋಡಿ.
ಅಮ್ಮ, ಇಲ್ಲಿ ನಿಮ್ ಮನೆಯಿಂದ ಏನಾಗ್ಯದ ಅಂತಂದ್ರ ಸಿಸಿ ಇದು ಚರಂಡಿ ನಿರ್ಮಾಣ ಮಾಡಿದೆ ಅಂತ ಹೇಳಿ ಬಿಲ್ ಹಾಕಿದಾರ. ಮಾಡಿದಾರ ಸಿಸಿ ಚರಂಡಿ ನಿರ್ಮಾಣ ಇಲ್ಲಿ
ಮಾಡಿಲ್ಲ ಈ ವರ್ಷ.
ಈ ವರ್ಷ ಹಸನ್ ಮುಲ್ಗೆ ಮನೆಯಿಂದ ಬೈಪಾಸ್ ರಸ್ತೆವರೆಗೆ ಸಿಸಿ ಚರಂಡಿ ನಿರ್ಮಾಣ ಮಾಡಿ ಇದೇ ಹಸನ್ ಮುಲ್ಗೆ ಅವರ ಮನೆ ಪಕ್ಕದಲ್ಲೇ ಇದ್ದಿದ್ದೀನಿ ನಾನು, ಯಾವ ಚರಂಡಿನೂ ಕಾಣ್ತಾ ಇಲ್ಲ. ಅವಧಿಯಲ್ಲಿ ಅಂತಂದ್ರೆ ಈ ಹಿಂದೆ ಅಭಿವೃದ್ಧಿ ಅಧಿಕಾರಿ ಆಗಿರ್ತಕ್ಕಂತ ಸಿದ್ದಾರಾಮ್ ಬಬ್ಲೇಶ್ ಅವರ ಅವಧಿಯಲ್ಲೇ ಇರ್ತಕ್ಕಂತ ಈ ದಾಖಲೆಗಳು ಹೇಳ್ತಕ್ಕಂಥದ್ದು. ಈ ಸಿಸಿ ಚರಂಡಿ ನಿರ್ಮಾಣ ಮಾಡಿದ್ದಾರೆ ನೋಡಿ ವೀಕ್ಷಕರೇ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಯಾವ ರೀತಿ ಸಿಸಿ ರಸ್ತೆ ಚ- ಚರಂಡಿ ನಿರ್ಮಾಣ ಮಾಡಿ ಈ ಅಭಿವೃದ್ಧಿ ಅಧಿಕಾರಿ ಅಂತ ಹೇಳಿ ಕಣ್ಣು ತೆರೆದು ಈ ಮತ್ತು ತಾಲೂಕು ಇಒ ಜೈ ಅವರು ಇಲ್ಲಿ ಕಣ್ ತೆಗೆದು ನೋಡ್ರಿ, ಏನ್ ಬಿಲ್ ಮಾಡಿರಿ, ಬಿಲ್ ಮಾಡಿರಿ, ಬಿಲ್ ಹಾಕೊಂಡಿರಿ, ಎಂ ಬಿ ಪ್ರತಿಗೆ ಸಹಿ ಮಾಡಿರಿ, ಕಣ್ಣು ತೆಗೆದು ನೋಡ್ರಿ ಯಾವ ರೀತಿ ಚರಂಡಿ ಸಿಸಿ ಚರಂಡಿ ನಿರ್ಮಾಣ ಮಾಡ್ರ ಅಂತ ಹೇಳಿ ಎಂ ಬಿ ಪ್ರತಿಗೆ ಸಹಿ ಮಾಡಿರಿ ನೀವು. ಇನ್ನೊಂದ್ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಡೀ ಒಂದು ಇಡೀ ಒಂದು ಈ ಪಡಸೋಳಿ ಗ್ರಾಮ ಪಂಚಾಯತಿ ಬರೀ ನಾಲ್ಗೆ ಹಚ್ಚಿ ನೆಕ್ಕಿಲ್ಲ, ಚರಂಡಿ ಕೂಡ ನೆಕ್ಕೊಂಡು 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 ಹೋಗಿ ಅಂತ ಸ್ಪಷ್ಟವಾಗಿ ಕಾಣ್ಲತ್ತದ. ಚರಂಡಿ ಕೂಡ ಸಾತ್.
ವೀಕ್ಷಕರೇ, ಇಂಥ ಸಿಸಿ ಚರಂಡಿ ನಿರ್ಮಾಣ ಮಾಡಿದ್ದೀನಿ ಅಂತ ಹೇಳಿ ಮಾಡದೆ ಬಿಲ್ ಎತ್ತಿರ್ತಕ್ಕಂಥದ್ದು ಇದು ಭ್ರಷ್ಟಾಚಾರವಲ್ಲದೆ ಇನ್ನೇನು ಅನ್ನೋದು ನೀವು ಕಮೆಂಟ್ಸ್ ಬಾಕ್ಸ್ ನಲ್ಲಿ ನಿಮಗೆ ತಿಳಿದಿದ್ದನ್ನು ನೀವು ಕಮೆಂಟ್ ಮಾಡಿ. ಈಗ ಎರಡನೇ ಕಾಮಗಾರಿ ಹೋಗ್ತಾ ಇದ್ದೀನಿ. ಹೆಡ್ ಕೋಡ್ ನಂಬರ್ ಹೇಳ್ತೀನಿ, eight nine one four seven six two five. Padasoli ಗ್ರಾಮದ ಗುರುನಾಥ್ ಬೆಳಂ ಮನೆಯಿಂದ ರೂಪಣ್ಣ ಪೊದ್ದಾರ್ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಮಾಡಿದ್ದೀನಿ ಅಂತ ಹೇಳಿ ಕ್ರಿಯಾ ಯೋಜನೆಯಲ್ಲಿ ಎಂಬತ್ತು ಸಾವಿರ ರೂಪಾಯಿ ಅನುದಾನ ಇಟ್ಟಿರ್ತಕ್ಕಂಥ, ಬಿಲ್ ಹಾಕಿರ್ತಕ್ಕಂಥದ್ದು ಎಪ್ಪತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತೆಂಟು ರೂಪಾಯಿ ಬಿಲ್ ಮಾಡಿರ್ತಕ್ಕಂಥದ್ದು. ಈ ಕಾಮಗಾರಿ ಆಯ್ತಾ? ಗುರುನಾಥ್ ಬೆಳಂ ಮನೆಯವರು ಮನೆ ಎದುರುಗಡೆ ಸಿಸಿ ರಸ್ತೆ ನಿರ್ಮಾಣವಾಗಿದೆಯಾ? ನೋಡಿ ಒಂದ್ಸಾರಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನೋಡಿ. ನೀವು ನೋಡಿದಾಗ ಗೊತ್ತಾಗೋದು ಇಲ್ಲಿ ಎಂತ ಭ್ರಷ್ಟಾಚಾರ ಮತ್ತು ಎಂತ ಭ್ರಷ್ಟ ಅಧಿಕಾರಿಗಳು. ಇದಕ್ಕೆ ಒಬ್ಬರೇ ಒಬ್ಬರು ಅಧಿಕಾರಿ ಇರೋದಿಲ್ಲ, ಜೆ ಇರ್ತಾರೆ. ಯಾಕಂದ್ರೆ ಅಲ್ಲಿ ಒಂದೇ ಒಂದು ಸಿಸಿ ರಸ್ತೆ ಮಾಡಿದ ನಂತರ ಒಂದು ಸಣ್ಣದೊಂದು ಹರಳು ಕೂಡ ಹಾಕಿರ್ತಕ್ಕಂಥ ಉದಾಹರಣೆ ಇಲ್ಲ. ಅವರನ್ನೇ ಮಾತಾಡ್ಸಿದೀವಿ. ಅದೇ ಕಾಮಗ ಗಾರಿ ಆಗಿರ್ತಕ್ಕಂಥ ಹೆಸರು ಹೇಳಿ, ಯಾರ ಹೆಸರು ಹೇಳಿದಾರೋ ಗುರುನಾಥ್ ಬೆಳಂ ಅವರ ಮನೆ ಎದುರುಗಡೆ ನಿಂತು ಮಾತಾಡಿದೀವಿ. ಆ ಸ್ಪಾಟ್ ಅಲ್ಲಿ ನಮ್ಮ ಉದಂತ ನ್ಯೂಸ್ ತಂಡ ನೋಡಿದೆ, ಹೋಗಿದೆ, ಸ್ಪಾಟ್ ವಿಸಿಟ್ ಮಾಡಿದೆ. ಅಲ್ಲಿರ್ತಕ್ಕಂಥ ಕಾಮಗಾರಿಗಳನ್ನು ಅಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಕೇಳಿದೆ, ಏನ್ ಹೇಳಿದ್ದಾರೆ ಮತ್ತು ಯಾವ ರೀತಿಯ ಕಾಮಗಾರಿ ಮಾಡಿದ್ದಾರೆ ಅನ್ನೋದು ನೋಡಿ.
ಎಪ್ಪತ್ತೆಂಟು ರೂಪಾಯಿ ಬಿಲ್ ಎದಕ್ಕೆ ಹಾಕಿದ್ದಾರೆ ಸರ್ ಡಾಕ್ಟರ್ ಹೇಳ್ತಾ ಇದ್ದಾರೆ.
ಅವ್ರಿಗೂ ತೋರಿಸ್ರಿ ಒಂದಿರ.
ಇಲ್ಲಿ ಏನಾದ್ರೂ ಸಿ ಸಿ ರಸ್ತೆ ಮಾಡಿದಾರ ಸರ್? ಸಿ ಸಿ ರಸ್ತೆ ಮಾಡಿಲ್ಲ, ಒನ್ ಟೈಮ್ನು ಮಾಡಿಲ್ಲ ಸಿ ಸಿ ರಸ್ತೆ.
ಒಮ್ಮೆ ಇಲ್ಲ, ಒಮ್ಮೆ ಬಂದಿಲ್ಲ ರೀ ಈ ಕಡೆ ಯಾರು. ಒನ್ ಟೈಮ್ನು ಮಾಡಿಲ್ಲ ರೀ. ಇದು ಒಂದು ಇದು ಅಷ್ಟೇ ಮಾಡಿಲ್ಲ ರೀ, ಒಮ್ಮೆ ಮಾಡಿಲ್ಲ ರೀ, ಮಾಡಿಲ್ಲ ಮಾಡಿಲ್ಲ.
ಇದು ಒನ್ ಟೈಮ್ನು ಮಾಡಿಲ್ಲ. ಇದೀಗ ಅಂತ ಹೇಳಕತ್ತಾರಲ್ರಿ, ಇದಕ್ಕೆ ಏನ್ ಹೇಳ್ತೀರಿ ಇಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತೆ ತಗೊಂಡಿರ್ತಕ್ಕಂಥ ಮತ್ತೆ ನೀವು ಜನಪ್ರತಿನಿಧಿಯಾಗಿ ಓಟ್ ಕೊಟ್ಟಿರ್ತಕ್ಕಂಥವ್ರಿಗಾದ್ರೂ ಏನ್ ಹೇಳ್ತೀರಿ? ಇಲ್ಲಿ ಕೆಲಸ ಮಾಡ್ದೇನೆ ಬಿಲ್ ಎತ್ತಿ ಮಾಡಿದೀವಿ ಅಂತ ಹೇಳಿ ತೋರಿಸ್ಲತ್ತಾರ
ಈಗ ನೀವು ಹೇಳೋದ್ ಬಗ್ಗೆ ಗೊತ್ತಾಗ್ಯದ್ರಿ ಗೊತ್ತಾಗ್ಯದ್ರಿ ಮೇಡಮ್. ನಮ್ಗೆ ನಮಗಂತೂ ಬಿಲ್ ಅಂತೂ ಇದು ಸಿ ಸಿ ರಸ್ತೆ
ತೋರಿಸ್ರಿ ಮೇಡಮ್ ಅವ್ರ ಜರ.
ಸರ್. ಇದು ನೋಡಿ ಸರ್, ಪಡ್ಸೋಳಿ ಗ್ರಾಮ ಸರ್ ನಿಮ್ದು.
ಮಾಡ್ಯಾರ ಅಂತ ಅನ್ನೋದು ನಮಗಂತೂ ಗೊತ್ತಿಲ್ಲ ರೀ ಇಲ್ಲಿ. ಹಾಂ ಹ್ಞೂ
ಗುರುನಾಥ್ ಬೆಳಂ ಮನೆಯಿಂದ ರೂಪಣ್ಣ ಪೊದ್ದಾರ್ ಮನೆಯವರೆಗೆ ಸಿ ಸಿ ರಸ್ತೆ ನಿರ್ಮಾಣ ಎಂಬತ್ ಎಪ್ಪತ್ತು ಎಂಬತ್ ಸಾವಿರದ ಕ್ರಿಯಾ ಯೋಜನೆಯಲ್ಲಿ ಇಟ್ಟಾರ್ರಿ. ಎಪ್ಪತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತೆಂಟು ರೂಪಾಯಿ ಬಿಲ್ ಮಾಡ್ಯಾರ.
ಎಪ್ಪತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತು. ಇಲ್ಲ, ಇಲ್ಲಂತೂ ಮಾಡಿಲ್ಲ ನೋಡ್ರಿ ಮೇಡಮ್, ಇಲ್ಲಂತೂ ಮಾಡಿಲ್ಲ ನೋಡ್ರಿ ಮೇಡಮ್.
ಸಿದ್ದಾರಾಮ್ ಬಬಲೇಶ್ವರ ಅಂತ ಹೇಳಿ ಇಲ್ಲಿ ಅಭಿವೃದ್ಧಿ ಅಧಿಕಾರಿ ಆಗಿ ಹೋಗ್ಯಾರ ಈ ಹಿಂದ್
ಇದು ನೋಡಿ ಏನೇ ಮಾಡಿಲ್ಲ, ಬಿಲ್ ಎತ್ಕೊಂಡು ಹೋಗಿದ್ದಾರೆ.
ಹಿಂದೆ
ರೀಸೆಂಟ್ ಈಗ ಜುಲೈದಾಗ
ಇರ್ತಕ್ಕಂಥವ್ರಿ.
ಹಾಂ ಹಾಂ ಹಾಂ
ಎತ್ತಾರ ಅದಕ್ಕೆ.
ಏನ್ ಹೇಳ್ತೀರಿ ಅವ್ರಿಗ್ರಿ?
ನೀವು ತೊಗೊಂಡ್ ವಜ್ಜೆ ಆಗ್ಯದ ಮಾತ್ರ.
ಏನು ಹೇಳೋದು ಮೇಡಮ್, ಅದ ಅಲ್ರಿ, ಕಣ್ಣಿಗೆ ಕಾಣ್ಲಾತದ ಅಲ್ರಿ. ಅದಕ್ಕೆ ನಾವು ರೀ ಏನು ಹೇಳೋದ್ರಿ ಈಗ, ನಾವು ಏನು ಹೇಳೋದು ಹೇಳ್ರಿ.
ಇಲ್ಲ ನೀವ್ ಹೇಳ್ರಿ ಅವ್ರಿಗ್ರಿ, ಮಾಡ್ಲಾರ್ದಿ ನಿಮ್ ಮನಿ ಮುಂದ್ ಮಾಡಿವತ್ ಹೇಳಕತ್ತಾರಲ್ರಿ.
ಮಾಡ್ಯಾರತ್ತಂತ ಹೇಳತ್ತಾರ ಖರೆ ಈಗ ಇಲ್ಲ ಇಲ್ಲ ಅಲ್ರಿ ಮೇಡಮ್, ನೀವು ಭೀ ಕರೆಕ್ಟ್ ನೋಡ್ಲತ್ತೀರನೇ ಅಲ್ರಿ ಈಗ.
ಗುರುನಾಥ್ ಬೆಳಂ ಮನೆ ಎದುರುಗಡೆ ಆಗಿರ್ತಕ್ಕಂಥ ಸಿಸಿ ರಸ್ತೆ ನೀವು ನೋಡಿದ್ರಿ. ಈಗ ಮತ್ತೊಂದು ಕಾಮಗಾರಿ ಏನು ಅಂತಂದ್ರೆ ಹೆಡ್ ಕೋಡ್ ಹೇಳ್ತೀನಿ ನೋಡಿ. Head code eight nine one four seven double two four. Padsauli ಗ್ರಾಮದ ವಾರ್ಡ್ ನಂಬರ್ ಮೂರರಲ್ಲಿ ತುಕಾರಾಂ ಪೋತೆ ಮನೆಯಿಂದ ರಾಜ್ಕುಮಾರ್ ಜುಬ್ರೆ ಅವರ ಮನೆಗೆ ಕಚ್ಚಾ ಮುರುಮ್ ರಸ್ತೆ ನಿರ್ಮಾಣ ಮಾಡಿದೀವಿ ಮಾಡುವುದಾಗಿ ಕ್ರಿಯಾ ಯೋಜನೆಯಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಎಂಬತ್ತು ಸಾವಿರ ರೂಪಾಯಿ ಹಣ ಇಟ್ಟಿರ್ತಕ್ಕಂಥದ್ದು. ಖರ್ಚಾಗಿರ್ತಕ್ಕಂಥದ್ದು ಎಷ್ಟು ಅನ್ನೋದಾದ್ರೆ ಎಪ್ಪತ್ತೇಳು ಸಾವಿರದ ನಲ್ವತ್ಮೂರು ರೂಪಾಯಿ ಇಲ್ಲಿ ಖರ್ಚಾಕಿರ್ತಕ್ಕಂಥದ್ದು. ಅಲ್ಲಿ ಕಚ್ಚಾ ಮುರುಮ್ ರಸ್ತೆ ನಿರ್ಮಾಣವಾಗಿದೆಯಾ ನೋಡಿ ನೀವೇ ಒಂದ್ಸಾರಿ ಅಲ್ಲಿ ಆಗಿರ್ತಕ್ಕಂಥ ಕಚ್ಚಾ ಮುರುಮ್ ರಸ್ತೆ ವ್ಯವಸ್ಥೆ ಏನಿದೆ ಅನ್ನೋದು ನೀವೇ ನೋಡಿ.
ಇದು ಮುರುಮ್ ರಸ್ತೆ ರೀ.
ಈ ಕಡೆದ ಕೆದರ್ ಇಲ್ಲಿ ಹಾಕ್ಯಾನ.
ಇದು ರಸ್ತೆ ರೀ ಇದು.
ಹಾ, ರಸ್ತಾ ಆತು ನೋಡ್ರಿ. ಅಲ್ಲಿ ಮುಂದ್ ಮನಿ ಅದತ್ರಿ, ಅಲ್ಲಿ ಮಾಡ್ಕೊಟ್ಟಿಲ್ಲತ್ತ ಅದು ಇಟ್ಟಿಗೆ ಇಟ್ಟಿಗೆ ತಿರುಗಿ ಬಿಟ್ಟಾರ.
ಇದು ಎಪ್ಪತ್ತೇಳು ಸಾವಿರ ರೂಪಾಯಿ ಐತಿ ಇದಕ್ಕೆ.
ಹಾ ನೋಡ್ರಿ ಹ್ಯಾಂಗ.
ಎರಡ್ ತಿಂಗಳ ಹಿಂದೆ ಹಾಕ್ಯಾರ ಇದ್ರಿ.
ವರ್ಷ ಆಗ್ಲಕತ್ರಿ.
ಅದೇ ಒಂದು ವರ್ಷ
ಇಲ್ಲಿ ಕಲ್ತವ್ರು ಯಾರೇ ಹುಡುಗರು ಹೆಣ್ಮಕ್ಳು ಯಾರು ಇಲ್ರಿ?
ಅರ ರೀ, ಅದೇ ಜಗಳ ತಕೊಳದ್ರಿ, ನೀನ ಅನ್ನೋದು, ಹೊಡೆದಾಡೋದು, ಕುಂದ್ರದ್ರಿ ಗಪ್ಪಾಗಿ ಬ್ಯಾಟಿಗೆಲ್ಲ ಬಿದ್ದು ಮಾಡ್ದಂಗ.
ಎರಡು ಮಂದಿ ಮೆಂಬರ್ ಅರಿ ಸರ್ ಇಲ್ಲಿ. ಎರಡು ನಂಬರ್ ರೀ. ಈ ವಾರ್ಡ್ದು ಮೂರು ಎರಡು ಮಂದಿ ಮೆಂಬರ್ ರೀ ಗ್ರಾಮ ಪಂಚಾಯತಿಲಿ ಈಗಾಗಲೇ ರೂಲಿಂಗ್.
ಅರ ರೀ, ಅವ್ರಿಗೆ ನೋಡ್ರಪ್ಪ, ಹಿಂಗ್ ದಿನ ನಮ್ಗೆ ಜಗಳ ಮಾಡ್ಲಕತ್ತಾರ ನೋಡ್ರಿ, ಇಷ್ಟ್ ನೀರ್ ಬೀಳ್ಲಕತ್ತಾರ ನಮ್ಮ ಮನೆ ಮುಂದೆ ಅಂತ ಹೇಳೋಣ. ಆಯ್ತು ಹೇಳ್ತೀವ್ರಿ ಬಂದ್ ಆತರ, ಆಯ್ತು ಹೇಳಾರ ಬಿಡಲ್ಲ, ಅವ್ರವ್ರ ಮನ್ಯಾಗ ಕೂತ್ ಬಿಡ್ತಾರ ಅವ್ರು.
ಹಾಂ, ಇದು ಹೇಳ್ರಿ.
ರಸ್ತೆ ಮಾಡಿನಂತ ಹೇಳ್ತಿ, ಯಾವ ಮುರುಮ್ ರಸ್ತೆ ಅದ, ಎಲ್ಲಿದೆ, ಎಲ್ಲಿ ಕಾಣತ್ತದ?
ಈ ಸಣ್ಣ ಮಕ್ಕಳು
ಇದೇ ಪ ತುಕಾರಾಮ್ ಪತ್ತೆ ಅವ್ರ ಮನಿ. ಇಲ್ಲಂತೂ ಏನು ಯಾವ ಚರಂಡಿನೂ ಇದು ಯಾವ ಸಿರ ಇದು ಮುರುಮ್ ರಸ್ತೆನೂ ಕಾಣ್ತಾ ಇಲ್ಲ ಅಂತ.
ಇಲ್ಲಿ ಸರಣಿಗಳೇ ಇದಾವೆ. ಮತ್ತೊಂದು ಕಾಮಗಾರಿ ಹೆಡ್ ಕೋಡ್ ಹೇಳ್ತೀನಿ ನೋಡಿ, ಏನಾಗಿದೆ ಅಂತಂದ್ರೆ head code number one two one six three four nine six eight Padsoli ಗ್ರಾಮದ ವಾರ್ಡ್ ನಂಬರ್ ಒಂದರಲ್ಲಿ ಗುಂಡು ಪಾರಶೆಟ್ಟಿ ಮನೆಯಿಂದ ಲಕ್ಷ್ಮೀಕಾಂತ್ ಚಾರು ಮನೆಯವರೆಗೆ ಕಚ್ಚಾ ಮುರುಮ್ ರಸ್ತೆ ನಿರ್ಮಾಣ ಮಾಡಿದ್ದೀವಿ ಅಂತ ಹೇಳಿ ಈ ಕ್ರಿಯಾ ಯೋಜನೆ ಎಷ್ಟು ಹಾಕಿದರೆ ಎಂಬತ್ತು ಸಾವಿರ ರೂಪಾಯಿ ಕ್ರಿಯಾ ಯೋಜನೆಯಲ್ಲಿ ಇಟ್ಟಿರ್ತಕ್ಕಂಥದ್ದು. ಖರ್ಚು ಹಾಕಿರ್ತಕ್ಕಂಥದ್ದು ಎಷ್ಟು? ಎಪ್ಪತ್ತೆರಡು ಸಾವಿರ ರೂಪಾಯಿ ಖರ್ಚು ಮಾಡಿರ್ತಕ್ಕಂಥದ್ದು. ಈ ಎಪ್ಪತ್ತೆರಡು ಸಾವಿರ ರೂಪಾಯಿಯಲ್ಲಿ ಅಲ್ಲಿ ಮುರುಮ್ ರಸ್ತೆ ನಿರ್ಮಾಣವಾಯ್ತಾ? ಅದೇ ಒಂದು ಏನಂತಂದ್ರೆ ಪಡಸೌಳಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ವಾರ್ಡ್ ನಂಬರ್ ಒಂದರಲ್ಲಿ ಗುಂಡು ಪಾರಶೆಟ್ಟಿ ಮನೆ ಎದುರುಗಡೆ ಹೋಗಿದ್ದೀವಿ. ಇಡೀ ನಮ್ಮ ಉದಂತ ತಂಡು ಗುಂಡು ಪಾರ್ಶೆಟ್ಟಿ ಮನೆ ಎದುರುಗಡೆ ನಿಂತು ಅಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಕೇಳಿದಾಗ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಕೆಲವೊಂದು ವರ್ಡ್ಸ್ ಗಳು ಹೇಳಿದ್ದಾರೆ. ಅದು ಆ ಜಾಗ ಎದಕ್ಕೆ ಬಳಕೆ ಆಗ್ತಾ ಇದೆ ಮತ್ತು ಮುರುಮ್ ರಸ್ತೆ ನಿರ್ಮಾಣವಾಗಿದೆಯಾ ಅನ್ನೋದು ಅಲ್ಲಿ ಜನ ಹೇಳ್ತಕ್ಕಂಥ ಮಾತು ನೀವು ಕೇಳಿ, ನಿಮ್ಮ ಕಿವಿಯಿಂದ ಕೇಳಿ. ಅದಕ್ಕೆ ಅಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಜೆ ಇ ಅವರಾಗಿರ್ಬೋದು ಮತ್ತು ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರಿಗೆ ಏನ್ ಹೇಳ್ತೀರಿ ನೀವು ಅನ್ನೋದು ನೀವೇ ಹೇಳಿ. ನಿಮ್ಮ
ರಸ್ತೆ ಇದು ಇಟ್ಕೊಂಡಾರ, ದುಡ್ಡು ಖರ್ಚು ಹಾಕ್ಯಾರ.
ಕಚ್ಚಾ ರಸ್ತೆ ಅಂತ ಹೇಳಿ ಇದು ಕಚ್ಚಾ ರಸ್ತೆ ಸರ್ ಮೊದಲಿಂದ.
ಹಾಂ ಹಾಂ
ಇವಾಗ ಇದು ರೋಡ್ ಏನು ಮಾಡ್ಯಾರ ಅಂದ್ರೆ ಸಿ ಸಿ ರಸ್ತೆ ಅಂತ ನಿರ್ಮಾಣ ಮಾಡ್ತಾರೆ. ಪಂಚಾಯತ್ನಾಗ ಇದು ಮಾಡ್ತಾರೆ ಸರ್, ಅಪ್ರೂವಲ್ ಮಾಡ್ಯಾರ ಬಿಲ್.
ಹಾಂ
ಅರವತ್ತೆಂಟು ಸಾವಿರ ಚಿಲ್ಲರೆ ಬಿಲ್ ಐತೆ ಸರ್. ಇದಕ್ಕೆ ರೋಡ್ ಆಗ್ಯದ ಅಂತ ಹೇಳ್ತಾರೆ ಸರ್.
ಹಾಂ
ನೀವೇ ನೋಡಿ ರೋಡ್ ಆಗಿದೆ ಅಥವಾ ಇಲ್ಲಿ ಬರೇ ಹಾಂ ಅದೇ ಬರೇ ಮೂತ್ರ ವಿಸರ್ಜನೆ ಮಾಡೋಕ್ಕೆ ಇದು ಸರ್.
ಏನಿಲ್ಲ ಸರ್ ಅದು. ಮ ಇದು ಎಂ ಬಿ ಬರ್ದ್ರೆ ಹೆಂಗೆ ಸರ್ ಇದು?
ಸರ್ ಏನು ಸರ್ ಪಂಚಾಯತಿ ಸದಸ್ಯರು ಅಧ್ಯಕ್ಷರು ಎಲ್ಲರೂ ಸೇರಿಸಿ ಈ ಥರ ಮಾಡ್ಯಾರ ಸರ್.
ಇಲ್ಲಿ ಜೈ ಅವ್ರು ಬಂದಾರ್ರಿ, ಜೈ ಬಂದು ವೀಕ್ಷಣೆ ಮಾಡ್
ಬಂದಾರ ಮೇಡಮ್ ಅವ್ರು, ಜೈ ಅವರು, ಪಿ ಡಿ ಅವರು, ಅವರು ಕೂಡ ಬಂದು ಇಲ್ಲಿ ನೋಡಿ ಹ್ಞೂ ಓಕೆ ಅಂತ ಅಲ್ಲೇ ಪೇಪರ್ನಾಗೆ ಅಷ್ಟೇ ಹಾಂ ಆಗ್ಯದ ರೋಡು ಆಗ್ಯದ ಅಂತ ಆಗ್ಬಿಟ್ಟದ.
ಇಲ್ಲಿ ಬಂದು ಹೋಗಿ ನೋಡಿ ಇದು ಮಾಡ್ಯಾರಿ, ಆಗ್ಯದ ರೋಡ್ ಆಗ್ಯದ ಅಂತ ಬರ್ದಾರ. ಓಕೆ.
ಮೇಡಮ್ ಇದು ಡನ್.
ಆ ಇಲ್ಲಿ
ಅದು ಮಠದ ಬಲ್ಲಿ ರೀ.
ಹ್ಞೂ
ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕಿನ ಪಡಸಾಳಿ ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥ ವಾರ್ಡ್ ನಂಬರ್ ಒಂದರಲ್ಲಿ ಇದ್ದೀವಿ. ವಾರ್ಡ್ ನಂಬರ್ ಒಂದರಲ್ಲಿ ಒಂದು ಕಾಮಗಾರಿ ಇಟ್ಕೊಂಡಿದ್ದಾರೆ. ಏನು ಅಂತ ಹೇಳ್ತೀನಿ ಅಂದ್ರೆ, ಗುಂಡು ಪಾರಶೆಟ್ಟಿ ಮನೆಯಿಂದ ಲಕ್ಷ್ಮೀಕಾಂತ್ ಚಾರ್ ಮನೆಯವರವರೆಗೆ ಕಚ್ಚಾ ಮುರುಮ್ ರಸ್ತೆ ನಿರ್ಮಾಣ ಅಂತೇಳಿ ಅರವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ರೂಪಾಯಲ್ಲಿ ಈ ಮುರುಮ್ ರಸ್ತೆ
ಸ್ವಲ್ಪ
ರೋಡ್ ಆಗ್ಯದ ಇದು, ಈಗ ಬಂದು ರೋಡ್ ಆಗ್ಯದ, ಈಗ ಮಾಡಿ ಚೌಕಾಸಿ ಮಾಡಿ ಹೋಗೋದು ಆಯ್ತು.
ನಿರ್ಮಾಣ ಮಾಡಿದೀವಿ ಅಂತ ಹೇಳಿ ಬಿಲ್ ಮಾಡಿದ್ದಾರೆ. ಇದು ನೋಡಿದ್ರೆ ಹೆಂಗ್ ಅನಿಸ್ತಾ ಇದೆ ಅಂತಂದ್ರೆ ಇದು ರಸ್ತೆ ಕಾಣಿಸ್ತಾ ಇದಾವ ಅಥವಾ ಚರಂಡಿ ಕಾಣಿಸ್ತಾ ಇದಾವ, ಏನೋ ಮೂತ್ರ ವಿಸರ್ಜನೆ ಮಾಡ್ತಕ್ಕಂಥ ಸ್ಥಳ ಅದ ಅಂತ ಇಲ್ಲಿರ್ತಕ್ಕಂಥ ಸ್ಥಳೀಯರು ಹೇಳ್ತಕ್ಕಂಥದ್ದು.
ಮತ್ತೆ ಅಲ್ಲಿ ತಪ್ಪಕಂದ್ರೆ ಮಾಡಪ್ಲ ಇದ್ರೆ ಕಂಡೀಷನ್ ವೈಸ್ ಮಾಡ್ಬೇಕು. ಇದಕ್ಕೆ ಹೋಗಿ ಮಾಡೋಣ ನಾಟಕ ಮಾಡಿ ಹೋಗೋಣ ಆಗೈತೆ.
ಇದು ತಾಲೂಕು ಪಂಚಾಯತಿ ಇವರು ವೀಕ್ಷಣೆ ಮಾಡ್ಬೇಕು ಸರ್. ನಿಮಗೆ ತಾಲೂಕು ಪಂಚಾಯತಿ ಸರ್ಕಾರದಿಂದ ನಿಮಗೆ ಏನಾಗಿದೆ ಅಂತಂದ್ರೆ ವ್ಯಾನ್ ಇದೆ, ಈ ಗ್ರಾಮಕ್ಕೆ ಬಂದು ಯಾವ್ಯಾವ ಕೆಲಸ ಕಾಮಗಾರಿಗಳಾಗಿದ್ದಾವೆ, ಡೆವಲಪ್ಮೆಂಟ್ ಆಗಿದ್ದಾವೆ ಅನ್ನೋದು ನೋಡುವಂತ ಒಂದು ಕ್ಕೆ ನಿಮಗೆ ಗಾಡಿ ಕೊಟ್ಟಿದ್ದಾರೆ, ಗಾಡಿಗೆ ಡ್ರೈವರ್ ಕೊಟ್ಟಿದ್ದಾರೆ, ಆಯಿಲ್ ಕೊಡ್ತಾ ಇದ್ದಾರೆ, ಎಲ್ಲ ಇದೆ ಸರ್ಕಾರದಿಂದ. ಯಾಕೆ ಬರೀ ಎ ಸಿ ರೂಮಲ್ಲಿ ಕೂತ್ಕೊಂಡು ನಿಮ್ಮ ಮನೆಗೆ ಹೋದ್ರೆ ಸಾಕಾಗಲ್ಲ, ವರ್ಕ್ ಮಾಡ್ಬೇಕು ಸರ್. ಇಂಥ ಜನರು ಸಾರ್ವಜನಿಕರ ಬಡವರ ಸಿಗ್ತಕ್ಕಂಥ ಸೌಲಭ್ಯಗಳು ಸಿಗ್ತಾ ಇದಾವ ಇಲ್ವಾ ಅಂತ ಹೇಳಿ ಬಂದು ವೀಕ್ಷಣೆ ಮಾಡಿದಾಗ ಗೊತ್ತಾಗುತ್ತೆ.
ಕಾಮಗಾರಿ ನೋಡಿದಿರಿ, ಮತ್ತೊಂದು ಕಾಮಗಾರಿ ಇದೆ, ಅದ್ರ ಹೆಡ್ ಕೋಡ್ ಹೇಳ್ತೀನಿ ನೋಡಿ, eight nine one four six nine five one. Padsavali ಗ್ರಾಮದ ವಾರ್ಡ್ ನಂಬರ್ ಎರಡರಲ್ಲಿ ಸೈಪನ್ ಪಟೇಲ್ ಮನೆಯಿಂದ ಹನುಮಂತ್ ಎಂಕಪ್ಪ ಮನೆಯವರೆಗೆ ಕಚ್ಚಾ ಮುರುಮ್ ರಸ್ತೆ ನಿರ್ಮಾಣ ಅಂತ ಹೇಳಿ ಕ್ರಿಯಾ ಯೋಜನೆಯಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಎಂಬತ್ತು ಸಾವಿರ ರೂಪಾಯಿಯನ್ನು ಅನುದಾನ ಇಟ್ಟಿರ್ತಕ್ಕಂಥದ್ದು, ಅರವತ್ತೇಳು ಸಾವಿರದ ಮುನ್ನೂರ ಮೂರು ರೂಪಾಯಿ ಖರ್ಚಾಕಿರ್ತಕ್ಕಂಥದ್ದು. ವೀಕ್ಷಕರೇ, ಇಲ್ಲಿ ಅಧಿಕಾರಿಗಳು ಯಾವ ರೀತಿ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದಾದ್ರೆ ಇವತ್ತು ಬರೀ ಅವರು ದೋಚಿಕೊಂಡು ಬಂದಿಲ್ಲ, ಅಲ್ಲಿರ್ತಕ್ಕಂತ ಎಲ್ಲ ಕಾಮಗಾರಿಯನ್ನು ನೋಡಿದಾಗ ಅಲ್ಲಿ ಬರೀ ದೋಚಿಕೊಂಡು ಬಂದಿಲ್ಲ, ಅಲ್ಲಿ ನಾಲಿಗೆಯಿಂದ ಹಚ್ಚಿ ನೆಕ್ಕಿದ್ದಾರೆ ಅನಿಸುತ್ತೆ. ಯಾಕಂದ್ರೆ ಹತ್ತು ವರ್ಷದಿಂದ ಒಂದೇ ಒಂದು ಹಿಡಿ ಮಣ್ಣು ಹಾಕಿರ್ತಕ್ಕಂತ ಉದಾಹರಣೆ ಇಲ್ಲ ಅಂತ ಹೇಳಿ ಅಲ್ಲಿ ಸ್ಥಳೀಯರು ಹೇಳ್ತಾರೆ. ಕಚ್ಚಾ ಮುರುಮ್ ರಸ್ತೆ ಮಾಡ್ಲಾರ್ದೆ ಇವತ್ತು ಅರವತ್ತು ಸಾವಿರ ರೂಪಾಯಿ ಎತ್ಕೊಂಡ್ ಬಂದಿರ್ತಕ್ಕಂಥದ್ದು ಅಧಿಕಾರಿಗಳೇ, ನಿಮಗೆ ಎಷ್ಟರ ಮಟ್ಟಿಗೆ ಸರಿ ಅನ್ಸ್ಬೋದು? ಇವತ್ತು ಬಡ ಜನರ ದುಡ್ಡು, ಸಾರ್ವಜನಿಕರ ದುಡ್ಡು ಈ ರೀತಿಯಾಗಿ ಈ ರೀತಿಯಾಗಿ ಲಕ್ಷ ಲಕ್ಷ ಲೂಟಿ ಮಾಡಿದ್ದೀರಲ್ಲ, ನಿಮಗೆ ಏನ್ ಅನ್ಬೇಕು ಇಂತ ಒಂದು ವ್ಯವಸ್ಥೆಗೆ? ಬರೀ ಒಂದು ಪಡಸವಳಿ ಗ್ರಾಮದಲ್ಲಿ ಕೇವಲ ಕೆಲವೇ ಕೆಲವು ಕಾಮಗಾರಿಗಳನ್ನು ಕುರಿತು ಈ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಈ ಒಂದು ಎಲ್ಲಾ ಕಾಮಗಾರಿಗಳನ್ನು ನೋಡಿದ ನೋಡಿದ ಕಾಮಗಾರಿ ಬರೀ ಕೆಲವೇ ಕೆಲವು ಕಾಮಗಾರಿಗಳು, ಇನ್ನು ಹತ್ತು ಹಲವು ಕಾಮಗಾರಿಗಳನ್ನು ಇರ್ತಕ್ಕಂಥದ್ದು. ನೀವು ಚುಂಚೋಳಿಯಲ್ಲಿ ಕಾಮಗಾರಿಗಳು ಮಾಡಿದ್ದೀರಿ. ನೀವು ಮಾಡಿರ್ತಕ್ಕಂಥ ಕಾಮಗಾರಿ ಸ್ವಚ್ಛತೆಗಾಗಿ ನೈರ್ಮಲ್ಯೀಕರಣ, ಚರಂಡಿ ಸ್ವಚ್ಛತೆ, ಬ್ಲೀಚಿಂಗ್ ಪೌಡರ್, ಮೋಟರ್ ಬಿಡಿ ಬ್ಯಾಗ್ಗಳ ಖರೀದಿ, ಈ ರೀತಿ ಹತ್ತು ಹಲವು ಕಾಮಗಾರಿಗಳನ್ನು ಮಾಡಿದ್ದೀನಿ ಅಂತೇಳಿ ಇಲ್ಲಿ ಬಿಲ್ ಹಾಕಿರ್ತಕ್ಕಂಥದ್ದು. ಇದರಲ್ಲಾಗಿರ್ತಕ್ಕಂಥ ಭ್ರಷ್ಟಾಚಾರವೆಷ್ಟು? ಇವತ್ತು ಜೆ ಅವರೇ, ನೀವು ಏನಾದ್ರೂ ಕಣ್ಣು ಮುಚ್ಕೊಂಡು ಏನಾದ್ರೂ ನೀವು ಬಿಲ್ಲಿಗೆ ಸಹಿ ಹಾಕಿದ್ರ? ಎಲ್ಲಿ ಕುತ್ಕೊಂಡು ಸಹಿ ಮಾಡಿದ್ರಿ? ಯಾವ ಲಾಭದಲ್ಲಿ ಕುತ್ಕೊಂಡು ಸಹಿ ಮಾಡಿದ್ರಿ? ಇವತ್ತು ಜನರು ಹೇಳ್ತಾ ಇದ್ದಾರೆ ಅಲ್ಲಿ ಒಂದೇ ಒಂದು ಗ್ರಾಮ ಸಭೆ ಆಗಿರ್ತಕ್ಕಂಥ ಉದಾಹರಣೆಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬರೀ ನಾವು ಮಾತಾಡ್ತಕ್ಕಂಥದ್ದು ಯಾವುದು ಅಂದ್ರೆ ಹದಿನೈದನೇ ಹಣಕಾಸು ಮಾತ್ರ.
ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿರ್ತಕ್ಕಂಥ ಅನುದಾನವನ್ನು ಖರ್ಚಾಗಿರ್ತಕ್ಕಂಥದ್ದು, ಅದರಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕಾಮಗಾರಿಗಳಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳನ್ನು ನೋಡಿದ್ವಿ, ಕಾಮಗಾರಿಯನ್ನು ಮಾಡದೆ ಬಿಲ್ ಮಾಡಿರ್ತಕ್ಕಂಥ ಉದಾಹರಣೆಗಳನ್ನು ತಮ್ಮ ಮುಂದಿಡ್ತಾ ಇದ್ದೀವಿ. ಆಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ಅವರ ಭ್ರಷ್ಟಾಚಾರದ ವಿರುದ್ಧ ನಾನು ಹೋರಾಟಗಾರನಿಂದ ಬಂದವರು, ನನಗೆ ಭ್ರಷ್ಟಾಚಾರ ಅನ್ನೋದು ಆಗೋದೇ ಇಲ್ಲ ಅಂತ ಹೇಳ್ಕೊಂಡಿರ್ತಕ್ಕಂಥವ್ರು ಇವತ್ತು ತಮ್ಮ ಅಧಿಕಾರ ಅವಧಿಯಲ್ಲೇ ನಡೆದಿರ್ತಕ್ಕಂಥ ತಮ್ಮ ತಾಲೂಕಿನಲ್ಲೇ ಆಗಿರ್ತಕ್ಕಂಥ ಪಡಸೋಳಿ ಗ್ರಾಮದಲ್ಲಿ ತಮ್ಮ ಎದುರುಗಡೆ ಇಡ್ತಾ ಇದ್ದೀವಿ. ಈ ಕಾಮಗಾರಿಯನ್ನು ಮಾಡದೆ ಬಿಲ್ ಮಾಡಿರ್ತಕ್ಕಂಥ ಇಂಥ ಒಂದು ಭ್ರಷ್ಟಾಚಾರ ಭ್ರಷ್ಟ ವ್ಯವಸ್ಥೆಯನ್ನು ತಮ್ಮ ಎದುರಲ್ಲಿ ಇಡ್ತಾ ಇದ್ದೀವಿ. ಒಂದು ವೇಳೆ ನೀವು ಪ್ರಾಮಾಣಿಕ ದಕ್ಷ ಭ್ರಷ್ಟಾಚಾರದ ವ್ಯವಸ್ಥೆ ವಿರುದ್ಧ ಇರ್ತಕ್ಕಂಥ ಶಾಸಕರೇ ಇದ್ದಲ್ಲಿ ಕೆಲಸ ಕಾಮಗಾರಿ ಮಾಡದೆ ಬಿಲ್ ಮಾಡಿರ್ತಕ್ಕಂಥ ಅಧಿಕಾರಿ ಮತ್ತು ಅಧ್ಯಕ್ಷರಿಗೆ ಕಾನೂನು ಕ್ರಮ ಆಗ್ಬೇಕಲ್ಲ, ನೀವು ಮಾಡಿಸ್ಬೇಕಲ್ಲ. ಹೌದು, ಅಲ್ಲಿ ಆಳಂದ್ ತಾಲೂಕಿನಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳನ್ನು ನಿದ್ದಿಗತ್ತಿದ್ದಾವ. ಇಂಥ ಒಂದು ಭ್ರಷ್ಟ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಬೇಕಲ್ಲ. ಚುನಾವಣೆ ಬಂದ್ರೆ ಸಾಕು ಪ್ರಚಾರಕ್ಕೆ ಬರ್ತೀರಿ, ಜನರ ಮಧ್ಯದಾಗ ಬರ್ತೀರಿ, ಓಟ್ ಕೇಳ್ತೀರಿ, ಓಟ್ ಪಡಿತೀರಿ, ಆಯ್ತು ಮುಗಿತಾ. ಇವತ್ತು ಸಾರ್ವಜನಿಕರ ದುಡ್ಡು, ಸರ್ಕಾರದ ದುಡ್ಡು, ಇವತ್ತು ಯಾರೋ ಒಬ್ಬ ಅಧಿಕಾರಿ, ಯಾರೋ ಒಬ್ಬ ಜನಪ್ರತಿನಿಧಿ ಅದನ್ನು ಕೊಳ್ಳೆ ಹೊಡಿತಾರೆ ಅಂತಂದ್ರೆ ಅದಕ್ಕೆ ಧ್ವನಿ ಎತ್ತೋಕೆ ಅಲ್ಲಿರ್ತಕ್ಕಂಥ ಸಂಘಟನೆಗಳೇ ಇಲ್ವಾ? ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳು ಏನ್ ಮಾಡ್ತಾ ಇದ್ದೀರಿ? ಇಂಥ ಒಂದು ಭ್ರಷ್ಟ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಬೇಕಲ್ಲ ನೀವು. ಇದು ಸಾರ್ವಜನಿಕರ ದುಡ್ಡ್ರಿ, ಇದು ಸರ್ಕಾರದ ದುಡ್ಡು. ಏನೋ ಕೆಲಸ ಕಾಮಗಾರಿ ಮಾಡದೆ ದುಡ್ಡು ಎತ್ತಾರ ಅಂತಂದ್ರೆ ಇದಕ್ಕೆ ಧ್ವನಿ ಎತ್ತಕ್ಕೆ ಯಾಕೆ ಅಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇದ್ದೀರಾ? ಇರ್ಲಿ, ಅದು ಮುಂದಿನ ದಿನಗಳಲ್ಲಿ ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಏನಿದೆ ಅನ್ನೋದು ನೋಡೋಣ. ಆದ್ರೆ ಇಲ್ಲಿ ಪಡಸೋಳಿ ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ತಕ್ಕಂಥ ಇಂಥ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಕಡತಗಳು ಲಭ್ಯವಿಲ್ಲ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಸದ್ಯದಲ್ಲಿರ್ತಕ್ಕಂಥ ಪಿ ಡಿ ಅವರು ಬರೆದು ಕೊಟ್ಟದಕ್ಕೆ ನಾವು ಪ್ರತಿ ಉತ್ತರ ತಾಲೂಕು ಇಒ ಮಾನಪ್ಪ ಕಟ್ಟಿಮನಿಯವರು ಸರ್ಗೆ ಒಂದು ಅರ್ಜಿ ಕೊಟ್ಟಿದ್ದೀವಿ. ಅದೇನಂತ ಹೇಳಿ ನಾನು ಸ್ಪಷ್ಟಪಡಿಸ್ತೀನಿ ನೋಡ್ರಿ. ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಕಾರ್ಯಾಲಯ, ಆಳಂದ್. ಆಳಂದ್ ತಾಲೂಕಿನ ಪಡಸೋಳಿ ಗ್ರಾಮ ಪಂಚಾಯತಿ ಹದಿನೈದು ಹಣಕಾಸು ಯೋಜನೆಯಡಿ ಕಾಮಗಾರಿ ನಡೆಸಿದ ಹಣ ದುರುಪಯೋಗ ಮಾಡಿಕೊಂಡಿರುವ ಕುರಿತು ತನಿಖೆ ಮತ್ತು ಕಾನೂನು ಕ್ರಮಕ್ಕೆ ಆಗ್ರಹ. ಇದು ಯಾರಿಗೆ ಕೊಟ್ಟಿದೀವಿ ಅಂತಂದ್ರೆ ತಾಲೂಕು ಇಒ ಆಗಿರ್ತಕ್ಕಂಥ ಮಾನಪ್ಪ ಕಟ್ಟಿಮನಿಯವ್ರಿಗೆ ಕೊಟ್ಟಿದ್ದೀವಿ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಉದಂತ ವಾಹಿನಿ ಸುದ್ದಿ ಸಂಸ್ಥೆಯ ತನಿಖಾ ವರದಿಯ ಮೂಲಕ ಪಡಸೋಳಿ ಗ್ರಾಮದ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರುವ ಗಂಭೀರ ಸ್ವರೂಪವನ್ನು, ಭ್ರಷ್ಟಾಚಾರವನ್ನು ತಮ್ಮ ಗಮನಕ್ಕೆ ತಂದಿದ್ದೇವೆ. ನಮ್ಮ ವಾಹಿನಿಯಲ್ಲಿ ನಡೆಸಿದ ಗ್ರೌಂಡ್ ರಿಪೋರ್ಟ್ ಮತ್ತು ಸ್ಥಳೀಯ ಸಾರ್ವಜನಿಕರ ದೂರಿನನ್ವಯ ನಾವು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದಾಗ ಅಲ್ಲಿ ಕೆಳಗಿನ ಅಗಾಧಿಕಾರಿಯ ಅಂಶಗಳನ್ನು ಬೆಳಕಿಗೆ ಬಂದಿದ್ದಾವೆ. ಹದಿನೈದನೇ ಯೋಜನೆಯಲ್ಲಿ ಮಂಜೂರಾದ ಚರಂಡಿ ನಿರ್ಮಾಣ, ಕಚ್ಚಾ ರಸ್ತೆಯ ಅಭಿವೃದ್ಧಿ, ಸಿಸಿ ರಸ್ತೆ ನಿರ್ಮಾಣ ಸೇರಿದಂತೆ ಹತ್ತು ಹಲವು ಕಾಮಗಾರಿಗಳಿಗೆ ಬಹುತೇಕವಾಗಿ ನಡೆದಿಲ್ಲ. ಆದರೆ ಗ್ರಾಮ ಪಂಚಾಯತಿ ಪಿಡಿಒ ಸಿದ್ದರಾಮ್ ಬಬ್ಲೇಶ್ವರ್ ಮತ್ತು ಪ್ರಸ್ತುತ ಬೇರೆಡೆಗೆ ವರ್ಗಾವಣೆ ಆಗಿದ್ದಾರೆ. ಜೈ ಅವರಾಗಿರ್ತಕ್ಕಂಥ ಸಂದೀಪ್ ಪಾಟೀಲ್ ಮತ್ತು ಅಧ್ಯಕ್ಷರು ಅಧ್ಯಕ್ಷರು ಶಾಮೀಲಾಗಿ ಸುಳ್ಳು ಬಿಲ್ಲುಗಳನ್ನು ಸೃಷ್ಟಿಸಿ ಕಾಮಗಾರಿಗಳನ್ನು ನಡೆಸಿ ಸಂಪೂರ್ಣ ಹಣವನ್ನು ಲೂಟಿ ಮಾಡಿದ್ದಾರೆ. ಇದನ್ನೆಲ್ಲ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಸ್ಪಾಟ್ ವಿಸಿಟ್ ಕೂಡ ಕೊಟ್ಟಿದ್ದೀವಿ, ನೋಡಿದ್ದೀರಿ ಕೂಡ. ಹೌದು, ಸದರಿ ಕುರಿತು ನಾವು ಎಂಜಿನಿಯರ್ಗಳನ್ನು ವಿಚಾರಿಸಿದಾಗ ಅವರು ಕೇವಲ ಕೆಲವೇ ಕೆಲವು ಕಾಮಗಾರಿಗಳನ್ನು ಮಾತ್ರ ಎಂಬಿ ಪ್ರತಿ ಬರೆದಿದ್ದೇನೆ ಒಪ್ಪಿಕೊಂಡಿದ್ದಾರೆ. ಅವರು ಕೆಲವೇ ಕಾಮಗಾರಿಗಳಿಗೆ ಎಂಬಿ ಪ್ರತಿ ಬರ್ದಿನ ಅಂತ ಹೇಳಿ ಯಾರು ಹೇಳ್ತಾ ಇದ್ದಾರೆ ಅಂದ್ರೆ ಸಂದೀಪ್ ಪಾಟೀಲ್ ಜೈ ಅವರು ಹೇಳ್ತಕ್ಕಂಥದ್ದು, ಹೌದಾ? ಆದರೆ ಹಾಲಿ ಪಿಡಿಒ ಅವರು, ಹಿಂದಿನ ಪಿಡಿಒ ಅವರು ನಮಗೆ ಯಾವುದೇ ದಾಖಲೆಗಳ ಹಸ್ತಾಂತರಿಸಿಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಈ ಕಾಮಗಾರಿಗಳಿಗೆ ಸಂಬಂಧಿಸಿದ ಯಾವುದೇ ದಾಖಲೆ ದಾಖಲೆಗಳು ಲಭ್ಯವಿಲ್ಲ ಅಂತೇಳಿ ಲಿಖಿತ ರೂಪದಲ್ಲಿ ಉತ್ತರ ನೀಡಿರ್ತಕ್ಕಂಥದ್ದು. ಸರ್ಕಾರಿ ದಾಖಲೆಗಳು ಪಂಚಾಯತಿ ಆಸ್ತಿ ಇದ್ದ ಹಾಗೆ, ಹೌದು ಗೊತ್ತು, ಪಂಚಾಯತಿ ದಾಖಲೆಗಳನ್ನು ಪಂಚಾಯತಿ ಆಸ್ತಿ ಇದ್ದ ಹಾಗೆ. ಅವುಗಳನ್ನು ನಾಪತ್ತೆ ಆಗಿರುವುದು ಎಂದರೆ ಉದ್ದೇಶಪೂರ್ವಕವಾಗಿ ಸಾಕ್ಷಿ ನಾಶಪಡಿಸಿ. ಇದು ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ ನೂರ ತೊಂಬತ್ ಮೂರು ಗಂಭೀರ ಉಲ್ಲಂಘನೆಯಾಗಿದೆ. ಈ ಒಂದು ಕಾನೂನನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು. ಕಾಮಗಾರಿ ನಡೆಸದೆ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಸರ್ಕಾರಿ ಹಣವನ್ನು ಪಡೆದುಕೊಂಡಿರುವ ಗುತ್ತಿಗೆದಾರರ ಈ ಮಹಾ ಹಗರಣದ ಪ್ರಮುಖ ಪಾಲುದಾರರಾಗಿರುತ್ತಾರೆ. ಆದ್ದರಿಂದ ಅಂತ ಭ್ರಷ್ಟ ಗುತ್ತಿಗೆದಾರರ ಪರವಾನಗಿಯನ್ನು ತಕ್ಷಣವೇ ರದ್ದುಪಡಿಸಿ ಅವರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಕ್ಕಂಥ ಮಾನಪ್ಪ ಕಟ್ಟಿಮನಿ ಸರ್ ಅವರಿಗೆ ಇದು ನಮ್ಮ ಸಂಪಾದಕರ ಹೆಸರಲ್ಲಿ ನಾವು ಅರ್ಜಿ ಕೊಟ್ಟಿರ್ತಕ್ಕಂಥದ್ದು. ಈ ಪಡಸೋಳಿ ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ತಕ್ಕಂಥ ಈ ಎಲ್ಲಾ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಕುರಿತು ಸಮಗ್ರ ತನಿಖೆಯನ್ನು ಉದಂತ ನ್ಯೂಸ್ ಕೈಗೊಂಡಿದೆ. ಈ ಸಮಗ್ರ ವರದಿಯನ್ನು ಮಾನಪ್ಪ ಕಟ್ಟಿಮನಿಯವರ ಚೇಂಬರ್ ಹತ್ರ ಇದೆ. ತಾಲೂಕು ಇಒ ಆಗಿರ್ತಕ್ಕಂಥ ಮಾನಪ್ಪ ಕಟ್ಟಿಮನಿಯವರು ಒಂದು ವೇಳೆ ಇಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಸರ್ಕಾರದ ಹಣ, ಸಾರ್ವಜನಿಕ ತೆರಿಗೆ ಹಣವನ್ನು ಸರ್ಕಾರದ ಬೊಕ್ಕಸಕ್ಕೆ ಮರಳಿ ಕಟ್ಟಿಸುವ ನಿಟ್ಟಿನಲ್ಲಿ ಉದಂತ ನ್ಯೂಸ್ ನಿರ್ಧಾರ ಕೈಗೊಂಡಿದೆ. ನೋಡೋಣ, ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಉದಂತ ನ್ಯೂಸ್.